ನಮಃ ಶ್ರೀ ವರ್ಧಮಾನಾಯ ನಿರ್ಧೂತಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ.
ಯದ್ವಿದ್ಯಾ ಯತ್ ಯಾವ ವರ್ಧಮಾನ ಸ್ವಾಮಿಯ, ವಿದ್ಯಾ ಕೇವಲ ಜ್ಞಾನವು, ಸಾಲೋಕಾನಾಂ ಅಲೋಕದೊಡನೆ ಕೂಡಿರುವ, ತ್ರಿಲೋಕಾನಾಂ ಮೂರು ಲೋಕಗಳಿಗೆ, ದರ್ಪಣಾಯತೆ ಕನ್ನಡಿಯೋಪಾದಿಯಲ್ಲಿ ಆಚರಿಸುತ್ತದೆಯೋ, ತಸ್ಮೈ ಅಂಥ ನಿರ್ಧೂತ ಕಲಿಲಾತ್ಮನೆ ನಿರ್ಧೂತ ಕೆಡಿಸಲ್ಪಟ್ಟ, ಕಲಿಲ ಪಾಪವೇ ಆತ್ಮನ ಸ್ವರೂಪವಾಗುಳ್ಳ ಶ್ರೀ ವರ್ಧಮಾನಾಯ ಶ್ರೀ ಅಂತರಂಗ ಬಹಿರಂಗ ಲಕ್ಷ್ಮಿಯೊಡನೆ ಕೂಡಿದ ವರ್ಧಮಾನಾಯ ಮಹಾವೀರ ಸ್ವಾಮಿಗೆ ನಮಃ ನಮಸ್ಕಾರವು ಅಸ್ತು ಆಗಲಿ. ಅಂದರೆ ತಾತ್ಪರ್ಯ ರೂಪದಲ್ಲಿ ಶ್ರೀ ಸಮಂತಭದ್ರಾಚಾರ್ಯರು ರತ್ನಕರಂಡಕವೆಂಬ ಈ ಶ್ರಾವಕಾಚಾರ ಗ್ರಂಥವನ್ನು ರಚಿಸಲು ಪ್ರಾರಂಭಿಸಿ ಗ್ರಂಥಾರಂಭದಲ್ಲಿ ನಾಸ್ತಿಕತ್ವದ ಪರಿಹಾರ, ಶಿಷ್ಟಾಚಾರದ ಪರಿಪಾಲನೆ, ಪುಣ್ಯಪ್ರಾಪ್ತಿ, ನಿರ್ವಿಘ್ನವಾಗಿ ಗ್ರಂಥ ಪರಿಸಮಾಪ್ತಿಯಾಗುವಿಕೆ ಈ ನಾಲ್ಕು ಪ್ರಯೋಜನಗಳನ್ನಿಟ್ಟುಕೊಂಡು ತಮಗೆ ಇಷ್ಟ ದೈವವಾದ ಶ್ರೀ ವರ್ಧಮಾನ ಸ್ವಾಮಿಯವರನ್ನು ನಮಸ್ಕರಿಸುತ್ತಾರೆ. ಇದಕ್ಕೆ ಮಂಗಲಾಚರಣೆ ಎಂದು ಹೆಸರು.